ಹೊನ್ನಾವರ ಬಂದರು ಅಭಿವೃದ್ಧಿ ಕಾಮಗಾರಿಯನ್ನ 2010-11ರ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಪಾಲೇಮಾರ್ ಮಂತ್ರಿಯಾಗಿದ್ದಾಗಲೇ ಮಂಜೂರಿ ಮಾಡಲಾಗಿದ್ದು, ಆ ಬಗ್ಗೆ ನಮ್ಮ ಬಳಿ ದಾಖಲೆ ಇವೆ ಎಂದು ಮಾಜಿ ಶಾಸಕ ಮಂಕಾಳ್ ವೈದ್ಯ ಹೇಳಿದ್ದಾರೆ.
ರವಿವಾರ ನಡೆದ ಕಾಂಗ್ರೆಸ್ ಮುಖಂಡರ ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಶಾಸಕ ಮಂಕಾಳ ವೈದ್ಯ, ಹೊನ್ನಾವರ ಕಾಸರಗೋಡು ತೀರ ಪ್ರದೇಶದಲ್ಲಿರುವ ಹೊರೆದು ಬಂದಿರುವ ಜಾಗವನ್ನ ಸುಳ್ಳು ದಾಖಲೆ ಸೃಷ್ಟಿಸಿ ಬಂದರು ಇಲಾಖೆಯ ಜಾಗ ಎಂದು ಬದಲಾಯಿಸಿಕೊಳ್ಳಲಾಗಿದೆ. ಅದು ಮೀನುಗಾರರಿಗೆ ಸೇರಿದ ಜಾಗವೇ ಆಗಿದ್ದು, ಮುಳುಗಡೆಯ ನಂತರ ಮೀನುಗಾರರು ನಿವೇಶನ ಬದಲಾಯಿಸಿಕೊಂಡು ವಾಪಸ್ಸಾಗಿದ್ದಾರೆ. ಬಂದರು ಅಭಿವೃದ್ಧಿ ಹೆಸರಿನಲ್ಲಿ ಮೊದಲು 5 ಎಕರೆ, ನಂತರ 10 ಎಕರೆ ಜಾಗವನ್ನ ಖಾಸಗಿಯವರಿಗೆ ನೀಡಲಾಯಿತು. ಈಗ ಅವರನ್ನ ಒಕ್ಕಲೆಬ್ಬಿಸುವ ಪ್ರಯತ್ನ ನಡೆದಿದ್ದು, ಇದನ್ನು ಸಹಿಸಿಕೊಳ್ಳಲು ಸಾಧ್ಯ ಇಲ್ಲ. ಕಾಂಗ್ರೆಸ್ ಅವಧಿಯಲ್ಲಿ ಬಂದರು ಅಭಿವೃದ್ಧಿ ಶಿಲಾನ್ಯಾಸ ನೆರವೇರಿಸಿದ್ದು ಇಂತಹ ಕೆಲಸಕ್ಕಾಗಿ ಅಲ್ಲ, ಜನರನ್ನ ಒಕ್ಕಲೆಬ್ಬಿಸುವ ಯಾವ ಪ್ರಸ್ತಾಪವೂ ಅದರಲ್ಲಿ ಇದ್ದಿರಲಿಲ್ಲ. ಬ್ರೇಕ್ ವಾಟರ್ ಮಾದರಿಯಲ್ಲಿ ಬಂದರು ನಿರ್ಮಿಸಿ ಮೀನುಗಾರರ ವಸತಿ ಸ್ಥಳಕ್ಕೆ ರಕ್ಷಣೆ ಒದಗಿಸುವ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿತ್ತು. ಆದರೆ ಈಗ ಆಗುತ್ತಿರುವುದೇ ಬೇರೆ. ಬಂದರು ಶಿಲಾನ್ಯಾಸವನ್ನ ಕಾಂಗ್ರೆಸ್ ಮುಖಂಡರು ಮಾತ್ರ ಮಾಡಿರಲಿಲ್ಲ, ಇಡೀ ಊರಿನ ಜನರೇ ಮುಂದೆ ನಿಂತು ಮಾಡಿದ್ದರು. ಈಗ ಅದೇ ಜನರಿಗೆ ತೊಂದರೆ ನೀಡುವ ಕೆಲಸವನ್ನ ಬಿಜೆಪಿ ಮಾಡುತ್ತಿದೆ. ಅದನ್ನು ಪ್ರಶ್ನಿಸಿದರೆ ಸುಳ್ಳುಗಳನ್ನ ಸೃಷ್ಟಿಸಿ ಹರಿಬಿಡುವ ಕೆಲಸ ನಡೆಯುತ್ತಿದೆ. ಇದಕ್ಕೆಲ್ಲ ಜಗ್ಗುವ ಪ್ರಶ್ನೆಯೇ ಇಲ್ಲ ಎಂದು ಆಕ್ರೋಶ ಹೊರಹಾಕಿದರು.
10-11ರಲ್ಲಿ ಆಗ ಸಂಕ್ಷನ್ ಆಗಿದ್ದು 10 ಎಕರೆ ಜಾಗ ಹೊನ್ನಾವರ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರಿಗೆ 100 ಎಕರೆ ರಿಸರ್ವ್ ಇದ್ದು 10 ಎಕರೆ ಲೀಜಿಗೆ ಕೊಟ್ಟಂತವ್ರು ಬಿಜೆಪಿ ಸರ್ಕಾರ. ಅವ್ರು ಮಾಡಿದ್ದು ಸುಳ್ಳು ಹೇಳಿ ನಮ್ಮ ಅವಧಿಯಲ್ಲಿರುವಾಗ ಮೀನುಗಾರರಿಗೆ ಪೋರ್ಟ್ ಅನ್ನ ಕಟ್ಕೊಡ್ತೇನೆ ಅಂದ್ರೆ ಬ್ರೇಕ್ ವಾಟರ್ ಮಾಡಿ ಬಂದರ್ ಮಾಡ್ಕೊಡ್ತೇನೆ ಹೇಳಿ ನಾವು ಉದ್ಘಾಟನೆ ಮಾಡಿ ಕೊಟ್ಟಿದ್ದು. ಪ್ರೈವೇಟ್ ಕಂಪನಿಯವರಿಗೆ ಮಾರಿದ್ದಲ್ಲ, ಮಾರಿದ್ದೇನಿದ್ರು ಬಿಜೆಪಿಯವರು, ಈಗ ಮಾರ್ತಾ ಇದ್ದವರು ಬಿಜೆಪಿಯವರು. ಅವ್ರು ಏನ್ ಪ್ರೂಫ್ ಇದೆ ಅಂತ ಕೊಡ್ಲಿಕ್ಕೆ ಹೇಳಿ, ನಾನು ಪ್ರೂಫ್ ಕೊಡ್ತೀನಿ, ಬೇಕಾದ್ರೆ ಪ್ರೂಫ್ ಕೊಡ್ತೀನಿ ತಗೊಳ್ಳಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಮಾತನಾಡಿ, ಬಿಜೆಪಿ ನಿತ್ಯವೂ ನಾಟಕವಾಡುತ್ತಿದೆ. ಕಾಂಗ್ರೆಸ್ ಕಷ್ಟದಲ್ಲಿರುವ ಜನರ ನೆರವಿಗೆ ಧಾವಿಸಿದ್ದು ಇದು ರಾಜಕಾರಣ ಅಥವಾ ಚುನಾವಣೆಯ ಕಾರಣಕ್ಕಾಗಿ ಅಲ್ಲ. ನಾವು ಬಿಜೆಪಿಯವರಿಂದ ಕಲಿಯುವುದು ಏನೂ ಇಲ್ಲ ಎಂದು ವಿವರಿಸಿದರು.
ಸಹಾಯಹಸ್ತ ಕಾರ್ಯಕ್ರಮ ಸರ್ಕಾರ ಸುಳ್ಳು ಮಾಹಿತಿಗಳನ್ನ ಜನಸಾಮಾನ್ಯರಿಗೆ ಕೊಡ್ತಾ ಇದ್ದಾರೆ. ಏನು ಸಾವು ನೋವುಗಳು ನಷ್ಟ ಉಂಟಾಗಿದೆ ಅದರ ಬಗ್ಗೆ ಸರಿಯಾದ ಮಾಹಿತಿಗಳನ್ನು ಕೊಡ್ತಾ ಇಲ್ಲ. ಮತ್ತೆ ಕೋವಿಡ್ ಅಂತ ಹೇಳಿ ಸತ್ತಿರ್ತಕ್ಕಂಥ ವಿಚಾರವನ್ನ ಇವರು ಆಕಸ್ಮಿಕ ಮರಣ ಮತ್ತು ನ್ಯಾಚುರಲ್ ಡೆತ್ ಅಂತ ಹೇಳಿ ಹೇಳ್ತಾ ಇರೋದ್ರಿಂದ ಸರಿಯಾದ ಮಾಹಿತಿಗಳು ಮತ್ತು ಪರಿಹಾರ ಜನಸಾಮಾನ್ಯರಿಗೆ ಸಿಗ್ತಾ ಇದೆ ಅನ್ನೋ ಮೂಲ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷದ ಅಚ್ಚುಮೆಚ್ಚಿನ ನಾಯಕಿಯಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ಅವರು ಪ್ರತಿ ಮನೆಗೂ ಸಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭೇಟಿ ಕೊಟ್ಟು ಅವರ ಕಷ್ಟ ನಷ್ಟಗಳನ್ನ ತಿಳ್ಕೊಂಡು ಪಕ್ಷಕ್ಕೆ ಮಾಹಿತಿ ಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನು ಕೊಟ್ಟಿದ್ದಾರೆ.
ಕೆಪಿಸಿಸಿ ಕಾರ್ಯದರ್ಶಿ ವಿ ಆರಾಧ್ಯ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕ್, ಜಿಎ ಬಾವಾ, ಮಾಜಿ ಶಾಸಕ ಜೆಡಿ ನಾಯ್ಕ್, ವೆರೋನಿಕಾ, ಡಾಕ್ಟರ್ ಸುನೀತಾ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.